SA ಚಾನೆಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ಒಂದು KSRTC BMTC ಬಸ್ಗಳಲ್ಲಿ ಓಡಾಡ್ತಿದ್ರೆ ಇನ್ನು ಮುಂದೆ ನೀವೇ ಸ್ವತಃ ನಿಮ್ಮ ಫೋನ್ನಲ್ಲಿ ಒಂದು ಪ್ರೈವೇಟ್ ಬಸ್ ಅತಿ ಕಡಿಮೆ ಬೆಲೆಯಲ್ಲಿ ನೀವು ಬುಕ್ ಮಾಡಿಕೊಂಡು ಓಡಾಡ್ಬೋದು ವೀಕ್ಷಕರೇ. ಅದೇ ರೀತಿ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. ಸ್ಲೀಪರ್ ಕೋಚು ಹೇಗೆ ಒಂದು ಕಡಿಮೆ ಬೆಲೆಯಲ್ಲಿ ಬುಕ್ ಮಾಡೋದು ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹೌದು, ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದರೆ ನಿಮಗೂ ಕೂಡ ನೀವು ನಿಮ್ಮ ಫೋನ್ನಲ್ಲೇ ಸ್ವತಃ ನೀವೇ ಬುಕ್ ಮಾಡ್ಬೋದು ವೀಕ್ಷಕರೇ. ಆದರೆ ಈಗ ಸೈಬರ್ ಸೆಂಟ್ರಿಗೆ ಹೋಗಬೇಕು, ಅದೇ ನೆಟ್ ಸೆಂಟ್ರ್ಗಳಿಗೆ ಹೋಗಿ ನೀವು ಬುಕ್ ಮಾಡಿದರೆ ಅವ್ರಿಗೂ ಕೂಡ 200 ರೂಪಾಯಿ ಚಾರ್ಜಸ್ ಆಗುತ್ತೆ ವೀಕ್ಷಕರೇ. ಆದ ಕಾರಣ ಸ್ವತಃ ನಿಮ್ಮ ಫೋನ್ನಲ್ಲೇ ನೀವೇ ಬುಕ್ ಮಾಡ್ಕೊಂಡ್ರೆ ಎಲ್ಲ ರೀತಿ ನಿಮಗೆ ಉಳಿತಾಯ ಇದೆ ವೀಕ್ಷಕರೇ. ಆದ ಕಾರಣ ಈ ವಿಡಿಯೋವನ್ನು ತಪ್ಪದೆ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಬನ್ನಿ, ಫಸ್ಟಿಗೆ ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ನಲ್ಲಿ ಸರ್ಚ್ನಲ್ಲಿ ರೆಡ್ ಬಸ್ ಅಂತ ಸರ್ಚ್ ಮಾಡಿ ವೀಕ್ಷಕರ. ಹೌದು, ಈಗಾಗಲೇ ಒಂದು ರೆಡ್ ಬಸ್ ಅನ್ನುವ ಅಪ್ಲಿಕೇಶನ್ ಇದೆ. ಈಗಾಗಲೇ ನಾನು ಅದನ್ನೇ ಇನ್ಸ್ಟಾಲ್ ಮಾಡ್ಕೊಂಡಿನಿ ವೀಕ್ಷಕರೇ. ನೀವು ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡಿಂದ ಓಪನ್ ಅಂತ ಬರುತ್ತೆ. ಓಪನ್ ಮೇಲೆ ಕ್ಲಿಕ್ ಮಾಡಿ ವೀಕ್ಷಕರೇ. ಓಪನ್ ಮಾಡಿದ ತಕ್ಷಣವೇ ಒಂದು ನಿಮ್ಮ ಫೋನ್ ನಂಬರ್ ಕೇಳುತ್ತೆ, ಅದೇ ರೀತಿ ಇಮೇಲ್ ID ಕೇಳುತ್ತೆ. ಅದನ್ನು ಹಾಕಿಬಿಟ್ಟು ಲಾಗಿನ್ ಅಂದರೆ ಕ್ರಿಯೇಟ್ ಮಾಡ್ಕೊಳ್ಳಿ, ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಳ್ಳಿ ವೀಕ್ಷಕರೇ. ಲಾಗಿನ್ ಮಾಡ್ಕೊಂಡು ಲ್ಯಾಂಗ್ವೇಜ್ ಅಂದರೂ ನಾನು ಈಗಾಗಲೇ ಕನ್ನಡನ ಇಟ್ಕೊಂಡಿದ್ದೀನಿ. ನೀವು ಕೂಡ ಒಂದು ಕನ್ನಡರ ಇಟ್ಕೋರಿ, ಇಲ್ಲಾಂದರೆ ಇಂಗ್ಲೀಷ್ ಕೂಡ ಇರುತ್ತೆ, ಇಂಗ್ಲೀಷ್ ಕೂಡ ಇಟ್ಕೋರಿ ವೀಕ್ಷಕರೇ. ಬಸ್ಗಳ ಟಿಕೆಟ್ಗಳಂತ ಇದೆ ವೀಕ್ಷಕರೇ. ಇಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗೋದು ಅನ್ನೋದು ಸಂಪೂರ್ಣವಾಗಿ ನೀವು ಹಾಕಬೇಕಾಗತ್ತೆ. ಅಂದರೆ ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ, ಪಿಕಪ್ಪಿಂದ ಡ್ರಾಪಿಗೆ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಸಂಪೂರ್ಣವಾಗಿ ಇಲ್ಲಿ ಹಾಕಬೇಕು. ಇಂದ ಅಂದರೆ ನೀವೇನು ಇರುತ್ತೀರಲ್ಲ ಆ ಸ್ಥಳವನ್ನು ಹಾಕಬೇಕು. ಈಗಾಗಲೇ ನಾನು ಬೆಂಗಳೂರು ಅಂತ ಹಾಕ್ತೀನಿ ವೀಕ್ಷಕರೇ. ಅದೇ ರೀತಿ ಬೆಂಗಳೂರಿಂದ ಎಲ್ಲಿಗೆ ಹೋಗಬೇಕು, ನಾವು ಈಗಾಗಲೇ ಒಂದು ಬೆಂಗಳೂರಿಂದ ಕಾರಟಗಿಗೆ ಹೋಗಬೇಕು. ಕಾರಟಗಿ ಅಂತ ಟೈಪಿಂಗ್ ಮಾಡಿ ವೀಕ್ಷಕರೇ. ಅಲ್ಲಿ ಕೆಳಗಡೆ ಬರುತ್ತೆ, ನೀವು ಮೇಲೆ ಟೈಪಿಂಗ್ ಮಾಡಿದರೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಂದ ಬೆಂಗಳೂರಿಂದ ಎಲ್ಲಿಗೆ ಕಾರಟಗಿಗೆ ಹೊಂಟಿದ್ದೀನಿ ವೀಕ್ಷಕರೇ. ಯಾವಾಗ ಪ್ರಯಾಣ ದಿನಾಂಕ ಅಂದರೆ ಇವತ್ತಿದೆಯಾ, ಇನ್ನು ನಾಳೆಗಿದೆಯಾ, ನಾಡ್ದಿದೆಯಾ, ನೀವು ಮುಂಚೆವಾಗಿ 2 ದಿನ 3 ದಿನ ಇರೋ ಕೈಲೇ ನೀವು ಬುಕ್ ಮಾಡ್ಬೋದು ವೀಕ್ಷಕರೇ. ಅದೇ ರೀತಿ ಇವತ್ತೇ ನೀವು ಬುಕ್ ಮಾಡ್ಬೋದು. ಇಂದು ಅಂತ ಇದರ ಮೇಲೆ ಇಂದು ಅಂದರೆ ಇವತ್ತೇ ಬುಕ್ ಆಗುತ್ತೆ. ಅದೇ ರೀತಿ ಮಹಿಳೆ ಬುಕ್ಕಿಂಗ್ ಅಂದರೆ ಮಹಿಳೆಯರಿಗೆ ಸಪ್ರೇಟಾಗಿ ಒಂದು ಸ್ಲೀಪರ್ ಕೋಚು ಅವರಿಗೂ ಕೂಡ ಒಂದು ಸಪ್ರೇಟಾಗಿ ಇರುತ್ತೆ ವೀಕ್ಷಕರೇ. ಅವರು ಕೂಡ ಮಹಿಳೆಯರಿಗೆ ಅಂದರೆ ಮಹಿಳೆಯರಿಗೆ ಬುಕ್ ಮಾಡಿದರೆ ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಈ ಐಕನ್ನನ್ನು ಕ್ಲಿಕ್ ಮಾಡ್ಕೋಬೇಕು ಮಹಿಳೆಯರಿಗೆ ಬುಕ್ ಮಾಡಿದರೆ. ಇಂದು ಇಂದು ಅಂತ ಹೊಡೆದ್ರೆ ಇಲ್ಲಿ ಅಂದರೆ ಬೆಂಗಳೂರಿಂದ ಕಾಟಿಗೆ ಯಾವೆಲ್ಲ ಒಂದು ಬಸ್ಗಳು, ಪ್ರೈವೇಟ್ ಬಸ್ಗಳು ಹೋಗ್ತಾ ಇದ್ದಾವೆ, ಸ್ಲೀಪರ್ ಕೋಚ್ಗಳು ಯಾವ್ಯಾವೆಲ್ಲ ಹೋಗ್ತಾ ಇದ್ದಾವೆ, ಪ್ರತಿಯೊಂದೂ ಇಲ್ಲೇ ಬರ್ತವೆ ವೀಕ್ಷಕರೇ. ಈಗಾಗಲೇ ನೋಡಿ 49 ಬಸ್ಗಳು ಒಂದು ಕಾಟಿಗೆ ಹೋಗ್ತವೆ. ಬೆಂಗಳೂರಿಂದ ಇವತ್ತ 49 ಬಸ್ಗಳು ಅಲ್ಲಿಗೆ ಹೋಗ್ತವೆ ವೀಕ್ಷಕರೇ. ಅದೇ ರೀತಿ ಇಲ್ಲೇ ದರಗಳಿದೆ, 832 ರೂಪಾಯಿ ಇದೆ. ಅದೇ ರೀತಿ 947 ರೂಪಾಯಿ ಇದೆ, 699 ರೂಪಾಯಿ ಇದೆ. ಅದೇ ರೀತಿ ಒಂದು ಬೆಲೆ ಒಂದು ಹೆಚ್ಚಿಗಿರುತ್ತೆ, ಅದೇ ರೀತಿ ಕಡಿಮೆ ಇರುತ್ತೆ ವೀಕ್ಷಕರೇ. ಆದರೆ ಹೆಚ್ಚಿಗಿರುವಂಥ ಫೆಸಿಲಿಟಿ ಏನಪ್ಪ ಅಂದರೆ AC ಇರುತ್ತೆ, ಕೆಲವೊಂದು ಫೆಸಿಲಿಟಿ ಚೆನ್ನಾಗಿರುತ್ತೆ. ಆದರೆ ಕಡಿಮೆ ಬೆಲೆಯಲ್ಲಿರುವಂಥದ್ದು ಅಂದರೆ ನಾನ್ AC ಇರುವುದಿಲ್ಲ, ಒಂದು ಹೆಚ್ಚು ಕಡಿಮೆ ಒಂದು ಲೆಕ್ಕದಾಗ ಇರುತ್ತೆ ಬಸ್ಸು. ಅದೇ ರೀತಿ ನಾವು ಕೂಡ ಈಗ BMTC bus, KSRTC ಬಸ್ನಲ್ಲಿ ಓಡಾಡ್ಕಿಂತ ಇದರಲ್ಲಿ ಹೋದರೆ ಉತ್ತಮವಾಗಿ ಇರುತ್ತೆ ವೀಕ್ಷಕರೇ. ಆದ ಕಾರಣ ಅಂದರೆ ಕಡಿಮೆ ಬೆಲೆಯಲ್ಲಿ ನಾವು ಈಗ KSRTCಗೆ 600 ರೂಪಾಯಿ ಕಟ್ಟಬೇಕಾಗುತ್ತೆ, ಇದರಲ್ಲಿ 450, 550 ಕೂಡ ಇರುತ್ತೆ ವೀಕ್ಷಕರೇ. ಅದೇ ರೀತಿ ನಮಗೆ ಕಡಿಮೆ ಬೆಲೆಯಲ್ಲಿ ಹುಡುಕ್ಬೇಕಾಗುತ್ತೆ ವೀಕ್ಷಕರೇ. ಕಡಿಮೆ ಬೆಲೆಯಲ್ಲಿ ಇದೇ ಥರ ಕೆಳಗಡೆ ಹಿಂಗೆ ಚೆಕ್ ಮಾಡ್ಕೊತ ಬಂದರೆ ಅಂದರೆ ಕಡಿಮೆ ಬೆಲೆಯಲ್ಲಿ ನಮಗೆ ಒಂದು ಬಸ್ಗಳನ್ನು ಸಿಗ್ತವೆ ವೀಕ್ಷಕರೇ. ಇದೇ ಥರ ಕೆಳಗಡೆ ಬನ್ನಿ, ನಿಮ್ಗೆ ಯಾವ ಬೆಲೆ ಬೇಕು ಆ ಬೆಲೆಯನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದರಲ್ಲಿ ಪ್ರತಿಯೊಂದು ನಿಮಗೆ ಮುಂದೆ ಸೀಟ್ಗಳನ್ನು ಬುಕ್ ಮಾಡೋಕ್ಕೆ ಆಪ್ಷನ್ಸ್ ಬರುತ್ತೆ ವೀಕ್ಷಕರೇ. ಇದೇ ರೀತಿ ಸ್ಕ್ರೋಲ್ ಮಾಡ್ಕೊಂತ ಬನ್ನಿ. ಇಲ್ಲಿದೆ ನೋಡಿ ವೀಕ್ಷಕರೇ, ಸಂಜನಾ ಟ್ರಾವೆಲರ್ಸ್ ಅಂದರೆ 550 ರೂಪಾಯಿ ಇದೆ ವೀಕ್ಷಕರೇ. ಅಂದರೆ 550 ರೂಪಾಯಿ ಇದೆ. ಈಗ KSRTCಗಳಲ್ಲಿ 600 ಚಿಲ್ಲರ ಬರುತ್ತೆ ವೀಕ್ಷಕರೇ. ಇದರಲ್ಲಿ ಒಂದು 100 ರೂಪಾಯಿ ಕಡಿಮೆ ಇದೆ ವೀಕ್ಷಕರೇ. ಆದರೆ ಇದರಲ್ಲಿ ಸ್ಲಿಪ್ಪರ್ ಅಂದರೆ ಮುಕ್ಕೊಂಡು ಹೋಗ್ಬೋದು, ಮಲ್ಕೊಂಡು ಆರಾಮಾಗಿ ಹೋಗ್ಬೋದು ವೀಕ್ಷಕರೇ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡೆ ನಾನಿವಾಗ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇದು ಇಲ್ಲಿದೆ ನೋಡಿ, ಕೆಳಗಿನ ಸೀಟ್ಗಳು ಅಂದರೆ ಈಗ ಡ್ರೈವರ್ಗಳು ಏನಿರ್ತಾರಲ್ಲ ತಳಗಡೆ ಇರುವಂಥ ಸೀಟ್ಗಳು ಈ ಕಡೆ ಇರುತ್ತೆ ವೀಕ್ಷಕರೇ. ಅದೇ ರೀತಿ ಮೇಲಿನ ಸೀಟ್ಗಳಂತಿದೆ, ಇದು ಮೇಲ್ಗಡೆ ಇರೋದು, ಅಪ್ ಇರೋ ಅಂದರೆ ಮೇಲ್ಗಡೆ ಇರುವಂಥ ಸೀಟ್ಗಳು. ನಮಗೆ ಯಾವ ಸೀಟ್ ಬೇಕು ಆ ಸೀಟನ್ನು ಕ್ಲಿಕ್ ಮಾಡ್ಕೋಬೋದು. ಒಂದು ಸೀಟಿಗೆ 550 ರೂಪಾಯಿ, 550 ರೂಪಾಯಿ ಇದೆ ವೀಕ್ಷಕರೇ. ಅದೇ ರೀತಿ ಈಗ ನಾನು 2 ಸೀಟನ್ನು ಬುಕ್ ಮಾಡ್ತೀನಿ ವೀಕ್ಷಕರೇ. 2 ಸೀಟು ಬುಕ್ ಮಾಡಿದೆ. ಅದು ಎಲ್ಲಿಂದ? ಬೆಂಗಳೂರು ಗಂಗಾವತಿಯಿಂದ ಕಾರಟಿಗೆ ಅದು ಹೋಗುತ್ತೆ ವೀಕ್ಷಕರೇ. ಯಾವ ಬಸ್ಸು ಫೋಟೋ ಕೂಡ ಇಲ್ಲೇ ಇರುತ್ತೆ ವೀಕ್ಷಕರೇ. ಅಂದರೆ ಬಸ್ ಹೆಂಗಿದೆ ಅನ್ನೋದು ಇಲ್ಲಿ ಫೋಟೋ ಕೂಡ ಇರುತ್ತೆ ವೀಕ್ಷಕರೇ. ಚೆನ್ನಾಗಿದೆ ಬಸ್ಸು ಫೋಟೋ ಕೂಡ ಇರುತ್ತೆ, ನೋಡ್ಕೋಬೋದು. ಬ್ಯಾಕ್ ಬನ್ನಿ. ಅದೇ ರೀತಿ ಬೋರ್ಡಿಂಗ್ ಮತ್ತು ಪಾಯಿಂಟ್, ಡ್ರಾಪಿಂಗ್ ಪಾಯಿಂಟ್ ಅಂತಿದೆ. ಇಲ್ಲಿ ಟೋಟಲ್ 2 ಸೀಟಿಗೆ 1100 ರೂಪಾಯಿ ಆಯಿತು ವೀಕ್ಷಕರೇ.
ಬೋರ್ಡಿಂಗ್ ಮತ್ತು ಡ್ರಾಪಿಂಗ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಬೆಂಗಳೂರಲ್ಲಿ ಎಲ್ಲಿ ಹತ್ತಿರಿ ನೀವು, ಎಲ್ಲಿ ಹತ್ತಿರಿ? ಯಶವಂತಪುರಲ್ಲಿ ಹತ್ತಿರ, ಗುರುಗುಂಟಪಾಳ್ಯದಾಗ ಹತ್ತಿರ, ಜಾಲಹಳ್ಳಿ ಕ್ರಾಸಿಗೆ, ದಾಸಹಳ್ಳಿ, ಇವೆಲ್ಲ ಡ್ರಾಪ್ಗಳಿದಾವೆ. ಅಂದರೆ ಬಸ್ಸು ಇಲ್ಲಿಗೆ ಬರುತ್ತೆ. ಅದಕ್ಕೆ ನಾವು ಈಗ ಯಶವಂತಪುರಲ್ಲಿ ಹತ್ತೀವಿ. ಯಶವಂತಪುರದಿಂದ ನಾವು ಕಾರಟಗಿ ಎಲ್ಲಿ ನಿಂದಿರುತ್ತೆ? KSRTC bus ಸ್ಟ್ಯಾಂಡ್ಗೆ ನಿಂದಿರುತ್ತೆ ವೀಕ್ಷಕರೇ. ಹಾಕಿದ್ವಿ, ಈಗ ಎಲ್ಲಿಂದ ಎಲ್ಲಿಗೆ ಅಂತ ಹಾಕಿದ್ವಿ. ಅದೇ ರೀತಿ ಇಲ್ಲಿ ಹೊಸ ಪ್ರಯಾಣಿಕರು ಸೇರಿಸಿ ಅಂತ ಇದೆ. ಇಲ್ಲಿ ನಿಮ್ಮ ಹೆಸರು, ಈಗೇನೋ ಪ್ರಯಾಣ ಮಾಡ್ತೀರಲ್ಲ ಅವರ ಹೆಸರು ಹಾಕಿ, ಅವರ ಅಡ್ರೆಸ್ ಹಾಕಿ, ಅವರು ವಯಸ್ಸು ಎಷ್ಟಿದೆ ವಯಸ್ಸು ಹಾಕಿ. ಅದೇ ರೀತಿ ಅವರು ಪುರುಷ ಮತ್ತು ಮಹಿಳಾ ಅಂತ ಕೇಳುತ್ತೆ, ಅವ್ರ ಹೆಸರು ಹಾಕಿ ಸಬ್ಮಿಟ್ ಕೊಟ್ಟರೆ ಸಾಕು. ಈಗಾಗಲೇ ನಾವು ಹೆಸರು ಹಾಕಿಬಿಟ್ಟಿದ್ದೀವಿ. ನಾವು ಅಷ್ಟೇ ಇಲ್ಲಿ ಕೆಳಗಡೆ ಹೆಸರು ಬಂದಿದ್ದಾವೆ, ಅದನ್ನು ಕ್ಲಿಕ್ ಮಾಡ್ಕೊತೀವಿ ಅಷ್ಟೇ. ಈ ಥರ ಹಾಕೊಂಡು ಪಾವತಿಸಿ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಾವು ಈಗಾಗಲೇ ಸೀಟ್ ಕೂಡ ನಾವು ಬುಕ್ ಮಾಡ್ಕೊಂಡಿದ್ದೀವಿ. ಬುಕ್ಕಿಂಗ್ ವಿವರ ಅಂದರೆ ಒಮ್ಮೆ ನೀವು ಕನ್ಫರ್ಮ್ ಮಾಡ್ಕೊಂಬಿಡಿ ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ. ಸೀಟು ಎಲ್ಲಿ ಬುಕ್ ಮಾಡಿದರೆ ಅನ್ನೋದು ಕೂಡ ಇಲ್ಲೇ ಬರುತ್ತೆ. RL 5L 6L 5L ಅಂತಿದೆ. ಅದೇ ರೀತಿ ನಿಮ್ಮ ಟಿಕೆಟನ್ನು ಕಳಿಸಲಾಗುತ್ತಿದೆ ಅಂದರೆ ಈ ಫೋನ್ ನಂಬರಿಗೆ ನಿಮ್ಮ ವಾಟ್ಸಪ್ ಮುಖಾಂತರ ಒಂದು ಟಿಕೆಟ್ ಕಳಿಸ್ತಾರೆ ವೀಕ್ಷಕರೇ. ಇಲ್ಲಿ ಬುಡಕ ಅಂದರೆ GST 55 ರೂಪಾಯಿ GST ಇದೆ ವೀಕ್ಷಕರೇ. ಅದು ಟೋಟಲ್ ಸೇರಿ 1155 ರೂಪಾಯಿ ಟೋಟಲ್ ಆಗುತ್ತೆ ವೀಕ್ಷಕರೇ, GST plus. ಇಷ್ಟ ಹಾಕಿ ನಿಮ್ಮ ಗೂಗಲ್ ಪೇ ಇದ್ದರೆ ಗೂಗಲ್ ಪೇಯಿಂದ ಹಾಕಿ, ಎಂಟೈರ್ UPI ID ಅಂದರೆ UPI ID ಅಂತ ಹಾಕಿರಿ. ನಿಮ್ಮ ಏನೊಂದು ಪೇಮೆಂಟ್ ಮಾಡುವಂಥ ಏನೋ ಇವು ಇದ್ದಾವೆ, ಆಪ್ಷನ್ಸ್ ಇದ್ದಾವೆ, ಯಾವ್ದು ಬೇಕಾದರೂ ಕ್ರೆಡಿಟ್, ಡೆಬಿಟ್ ಕಾರ್ಡ್ ಮತ್ತು ನೆಟ್ ಬ್ಯಾಂಕಿಂಗ್ ಯಾವುದಾದ್ರೂ ಯೂಸ್ ಮಾಡ್ಬೋದು ವೀಕ್ಷಕರೇ. ಈಗಾಗಲೇ ನಾವು ಗೂಗಲ್ ಪೇಯನ್ನು ಯೂಸ್ ಮಾಡ್ತೀವಿ. ಪಾವತಿ ಪ್ರಕ್ರಿಯೆಗೊಳಿಸಲಾಗುತ್ತಿದೆ, ಹೌದು, ಪೇಮೆಂಟ್ ಮಾಡಲಾಗುತ್ತಿದೆ. ನೋಡಿ ವೀಕ್ಷಕರೇ, ಈಗಾಗಲೇ ಒಂದು ಪೇಮೆಂಟ್ ಸಂಪೂರ್ಣವಾಗಿ ಆಯಿತು. ಪಾವತಿ ಸ್ಥಿತಿ ಪರಿಶೀಲಿಸಲಾಗುತ್ತಿದೆ. ನೋಡಿ, ಈಗಾಗಲೇ ಒಂದು ಪೇಮೆಂಟ್ ಆಯಿತು. ಅದೇ ರೀತಿ ಟಿಕೆಟ್ ಕೂಡ ಬಂದಿದೆ ವೀಕ್ಷಕರೇ. ಇದೇ ಟಿಕೆಟು ಬೆಂಗಳೂರು ಯಶವಂತಪುರದಿಂದ ಗೋವಾದಿಂದ ಥಿಯೇಟರ್ ಮುಂದ್ಗಡೆ ಕಾರಟಗಿ ಅಂದರೆ 22.45 ಅಂದರೆ 10:45ಕ್ಕಿದೆ, ಬೆಳಗ್ಗೆ 6:15ಕ್ಕೆ ಅಲ್ಲೇ ಹೋಗುತ್ತೆ ವೀಕ್ಷಕರೇ. ಅದೇ ರೀತಿ ಅವ್ರ ಹೆಸರು ಬೀರಪ್ಪ ಪೂಜಾರಿ ಅನ್ನೋರು ಮೇಲು, ಅದೇ ಹರ್ಷಿತಾ ಕೈರೋಡಿಗೆ ಅನ್ನೋರು ಫೀಮೇಲು. ಇವರೆರಡು ಟಿಕೆಟು ಬುಕ್ ಆಗಿದೆ ವೀಕ್ಷಕರೇ. ಈಗಾಗಲೇ ಪಾವತಿಸಲಾಗಿದೆ 1155 ರೂಪಾಯಿ. ನಿಮ್ಮ ಟಿಕೆಟನ್ನು ಕಳಿಸಿಕೊಳ್ಳಿ. ಯಾರಿಗಾದರೂ ನೀವು ವಾಟ್ಸಪ್ಪಿಗೆ ಇದೊಂದು ಟಿಕೆಟನ್ನು ಕಳಿಸ್ಕೊಳ್ಳಬಹುದು. ನಾವು ವಾಟ್ಸಪ್ ಮುಖಾಂತರ ಈಗ ಕಳಿಸ್ತೀನಿ. ಈ ರೀತಿ ನಾವೊಂದು ವಾಟ್ಸಪ್ಪಿಗೆ ಅದನ್ನು ಹಾಕ್ಕೊಂಬಿಟ್ರೆ ಕರೆಕ್ಟಾಗಿ ಆ ಏನು ಯಶವಂತಪುರಲ್ಲಿ ಗೋವರ್ಧನ್ ಥಿಯೇಟ್ರ್ ಅಂತ ಇದೆಯಲ್ಲ, ಗೋವರ್ಧನ್ ಥಿಯೇಟ್ರ್ ಮುಂದ್ಗಡೆ 10:45ಗೆ ಕರೆಕ್ಟ್ ಟೈಮಿಗೆ ಬರುತ್ತೆ ವೀಕ್ಷಕರೇ. ಅದೇ ರೀತಿ ಬಸ್ ಬರುವ ಲೈವ್ ಟ್ರ್ಯಾಕಿಂಗ್ ಇದ್ರ ಮೇಲೆ ನೋಡಿದ್ರೆ ಒಂದು ಬಸ್ ಬರೋ 1 ಗಂಟೆ ಮೊದಲು, ಅಂದರೆ ಈಗ 10:45ಕ್ಕಿದ್ರೆ 9 ಗಂಟೆಗೆ ನಿಮಗೆ 9:30ಗೆ ನಿಮಗೆ ಇಲ್ಲಿ ಟ್ರ್ಯಾಕಿಂಗ್ ಬರುತ್ತೆ. ಬಸ್ ಎಲ್ಲಿಂದ ಬರ್ತಾ ಇದೆ, ಎಲ್ಲಿಂದ ಬರ್ತಿದೆ ಸಂಪೂರ್ಣವಾಗಿ ನಿಮಗೆ ಇದೇ ಫೋನಲ್ಲಿ ನೀವು ಅವು ಬಸ್ಗಳನ್ನು ನೋಡ್ಬೋದು. ಎಲ್ಲಿಂದ ಎಲ್ಲಿಗೆ ಬರ್ತಾ ಟ್ರ್ಯಾಕ್ ಎಲ್ಲ ಚೆಕ್ ಮಾಡ್ಕೋಬೋದು ವೀಕ್ಷಕರೇ. ಬೋರ್ಡಿಂಗ್ ಪಾಯಿಂಟಿಂಗ್ ವಿವರ, ಅಲ್ಲಿಗೆ ಹೋಗಿಟ್ರೆ ಫೋನ್ ಹಚ್ತಾರೆ, ಬಂದರೂ ಕೂಡ ಅವ್ರು ಫೋನ್ ಹಚ್ತಾರೆ. ಸಂಪೂರ್ಣವಾಗಿ ನಿಮ್ಮ ಟಿಕೆಟು ಬುಕ್ ಆಗಿದೆ ವೀಕ್ಷಕರೇ. ಸಂಪೂರ್ಣವಾಗಿ ಯಾವುದೇ ಕಿರಿಕಿರಿ ಇಲ್ಲದ, ಯಾವುದೇ ಗದ್ದಲಿಲ್ಲಾರ್ದ ಆರಾಮಾಗಿ ಬಸ್ಸನ್ನು ಹತ್ಕೊಂಡು ಹೋಗ್ಬೋದು ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ.